ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊತಿದ್ದೀನಿ. Welcome to my channel smart Kokila vlogs. ಇದು ಬಂದು ಬುಧವಾರ ನೈಟ್, ಸಾಯಂಕಾಲ ಆಗಿತ್ತು, ನೈಟಲ್ಲ ಸಾರಿ, ನಾ ಆಗಲೇ ಆರು ಗಂಟೆ ಆಗಿತ್ತು. ಅಮ್ಮರೂರಿಗೆ ಹೋಗಿದ್ವಿ ಕಾರ್ತಿಕಕ್ಕೆ ಅಂತ ಹೇಳಿದ್ನಲ್ವ ಹೋದ ವಿಡಿಯೋದಲ್ಲಿ. ಬುಧವಾರ ಬಂದ್ವಿ, ಅಂದರೆ ನಾಲ್ಕು ಗಂಟೆಗೆ ಅಲ್ಲಿ ಬಿಟ್ಟಿದ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆ ಆರು ಆರೂವರೆ ಆಗಿತ್ತು. ಬರೋಷ್ಟೊತ್ತಿಗೆ ಆಗಲೇ ಒಂದು ಫೋ ಟೂ ಡೇಸ್ ತ್ರೀ ಡೇಸ್ ಮುಂಚೆನೇ ಫೋನ್ ಮಾಡಿದರು. ಯಾರೋ ಕ್ಯಾಸ್ಟ್ ಇನ್ಕಮ್ ಮಾಡೋವಿದ್ವಂತೆ ಸ್ವಲ್ಪ, ಹಾಗೆ ಒಂದೆರಡು ರೇಷನ್ ಕಾರ್ಡ್ ಪ್ರಿಂಟ್ ತೆಗಿಬೇಕಿತ್ತು. ಅವ್ರು ಬಂದು ಮನೆ ಹತ್ರ ಕೊಟ್ಟೋಗಿದ್ರು. ಇಲ್ಲೇ ನಮ್ಮ ಹೆಣ್ಮಗಳು ಇದ್ಲಲ್ವ, ಸೊ ಅಲ್ಲಿ ಕೊಡ್ರಿ ಅಂತ ಹೇಳಿದ್ದೆ, ಕೊಟ್ಟೋಗಿದ್ರು. ಅವರದು ರೇ ಕ್ಯಾಸ್ಟ್ ಇನ್ಕಮ್ ಸ್ವಲ್ಪ ಅರ್ಜೆಂಟ್ ಇತ್ತಂತೆ, ಅಂದರೆ ಅವ್ರದ್ದು ರೇಷನ್ ಕಾರ್ಡ್ಗೆ ಸೇರ್ಪಡೆ ಮಾಡಿಸ್ಬೇಕಂತೆ. ಈಗ ಬಿಟ್ಟಿದ್ದಾರಲ್ವ ರೇಷನ್ ಕಾರ್ಡಿಗೆ ಸೇರ್ಪಡೆ, ಅದಕ್ಕೆ ಜಲ್ದಿ ಸ್ವಲ್ಪ ಮಾಡಿಕೊಡಿ ಅಂತ ಕೇಳಿದರು. ಅದಕ್ಕೆ ನಾನು ಬಂದ ತಕ್ಷಣ ಇನ್ನೇನು ಅಡುಗೆ ಮಾಡಿಟ್ಟು ಇನ್ನು ಕುತ್ಕೊಂಡೆ, ಕ್ಯಾಸ್ಟ್ ಇನ್ಕಮ್ ಅರ್ಜಿ ಹಾಕೋಣ ಅಂತ. ಹಾಗೆ ಎರಡು ರೇಷನ್ ಕಾರ್ಡ್ ಪ್ರಿಂಟ್ ತೆಗಿಬೇಕಿತ್ತು, ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ತೆಗೀಲಿಲ್ಲ ಇನ್ನೇನು ರೇಷನ್ ಕಾರ್ಡು. ಮತ್ತು ಆ ಅಕ್ಕ ಬಂದಿದ್ಲು, ಸ್ವಲ್ಪ ಕರೆನ್ಸಿ ಹಾಕು ಅಂತ, ಮತ್ತು ಅವ್ರಿಗೂ ಕರೆನ್ಸಿ ಹಾಕಿ ಕಳಿಸಿದೆ. ಇನ್ನು ಬೆಳಗ್ಗೆ ಇದು ಅಂದರೆ ಗುರುವಾರ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ನೋಡಿ ಬಟ್ಟೆ ಎಷ್ಟಿದ್ದಾವೆ ಅಂತ, ಭಾಳ ಬಟ್ಟೆ ಇದ್ದಾವೆ. ಅಂದರೆ ಊರಿಗೆ ಹೋಗೋಕ್ಕಿಂತ ಮುಂಚೆ ಒಂದು ತ್ರೀ ಡೇಸ್ ಮುಂಚೆನೂ ಒಗ್ದಿರಲಿಲ್ಲ, ಸೊ ಹಾಗಾಗಿ ಬಟ್ಟೆ ಭಾಳ ಇದ್ದಾವೆ. ಬಟ್ಟೆ ನೆನಿಟ್ಟೆ, ಬಟ್ಟೆ ಒಗಿಬೇಕೀಗ.
ನನ್ನ ಮಗನು ಈಗ ತಾನೇ ಎದ್ದ.
ಮತ್ತು ನನಗೂ ಕಾಫಿ ಕೊಟ್ಟೆ. ಕಾಫಿ ಕೊಟ್ಟು ಅವ್ನು ಕಾಫಿ ಎಷ್ಟು ಅಭ್ಯಾಸ ತಪ್ಪಿಸ್ಬೇಕು ಅಂತಂದ್ರೂ ಅವ್ನು ಕಾಫಿ ಮಾತ್ರ ಬಿಡ್ತಿಲ್ಲ. ಹಾಗೆ ದಿನೇ ದಿನ ಸ್ವಲ್ಪ ಕಾಫಿ ಕಮ್ಮಿ ಮಾಡ್ಕೊತ ಬರ್ತಿದ್ದೀನಿ ಅಷ್ಟೇ, ಕ್ವಾಂಟಿಟಿ ಕಮ್ಮಿ ಮಾಡ್ತಿದ್ದೀನಿ, ಅಭ್ಯಾಸ ತಪ್ಸೋಕ್ಕಾಗ್ತಿಲ್ಲಲ್ಲ, ಸೊ ಅದಕ್ಕಾಗಿ. ಇಲ್ಲಿ ಬಂದು ನಮ್ಮ ಹಸ್ಬೆಂಡ್ ಅವರು ನಮ್ಮದು ಇಸ್ತ್ರಿ ಪೆಟ್ಟಿಗೆ ಇದು ಪ್ಲಗ್ಗು, ನಾವು ಕ ಪ್ಲಗ್ ಸಿಗಿಸ್ತೀವಲ್ವ, ಅದು ಪ್ಲಗ್ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಪ್ಲಗ್ ರೆಡಿ ಮಾಡ್ತಿದ್ದಾರೆ. ಏನಕ್ಕಪ್ಪ ಚ ಈಗ ರೆಡಿ ಮಾಡ್ತಿದ್ದಾರೆ ಅಂತಂದರೆ, ನನ್ನ ಮಗಳದು ಬುಧವಾರ ಸ್ಕೂಲಲ್ಲಿ ಫಂಕ್ಷನ್ ಅಂದರೆ ಹೊಸ ವರ್ಷ ಫಂಕ್ಷನ್ ಮಾಡಿರ್ಲಿಲ್ವಂತೆ. ಯಾಕಪ್ಪ ಅಂತಂದರೆ ಅದೇ ಮನಮೋಹನ್ ಸಿಂಗ್ ಅವರು ಡೆತ್ ಆಗಿದ್ರಲ್ವ, ಸೆವೆನ್ ಡೇಸು ಏನೋ ಫಂಕ್ಷನ್ನು ಏನೋ ಸಮಾರಂಭಗಳು ಏನೋ ಮಾಡಬಾರ್ದು ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಬುಧವಾರ ಮಾಡಿರಲಿಲ್ಲಂತೆ ಸ್ಕೂಲಲ್ಲಿ ಏನೋ ಫಂಕ್ಷನ್ನು. ಅದಕ್ಕೆ ಇವತ್ತು ಗುರುವಾರ ಮಾಡ್ತೀವಿ ಅಂತ ಹೇಳಿದರು ಪೇರೆಂಟ್ಸಿಗೆಲ್ಲ. ಅದಕ್ಕೆ ಲಂಗ ಬ್ಲೌಸ್ ಹೊಲಿಸ್ಕೊಂಡಿದ್ಲವಳು, ಅಂದರೆ ಸೀರೆ ತ ಇತ್ತು ಒಂದು ಹಂಚಿನ ಸೀರೆ, ಅದು ಆನ್ಲೈನಲ್ಲಿ ತರಿಸಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು. ಅದಕ್ಕೆ ಅದರಲ್ಲಿ ಲಂಗ ಬ್ಲೌಸ್ ಹೊಲಿಸಿದ್ವಿ. ಅದನ್ನು ಇಸ್ತ್ರಿ ಮಾಡೋ ಇಸ್ತ್ರಿ ಮಾಡಿಸಿದ್ರೆ ನೋಡಿ, ಇಸ್ತ್ರಿ ಮಾಡಿದರೆ ಈ ಥರ ನೀಟಾಗೆ ನೆರಿಗೆ ಕುತ್ಕೊತವೆ ದಪ್ಪಕ್ಕೆ, ಅಂದರೆ ಚೆನ್ನಾಗಿ ಕಾಣಿಸುತ್ತೆ ನೆರಿಗೆ. ನೋಡಿ ಯಾವ ಥರ ಕುತ್ಕೊತಿದ್ದಾವೆ ಇಸ್ತ್ರಿ ಮಾಡಿದರೆ. ಈ ಅಂತ ಈ ಥರ ಹಂಚಿನ ಸೀರೆ ಎಲ್ಲ ಈ ಥರ ಇಸ್ತ್ರಿ ಮಾಡಿಬಿಟ್ಟು ಹಾಕ್ಕೊಂಡ್ರೆ ಚೆನ್ನಾಗಿ. ಅದಕ್ಕೆ ಇಸ್ತ್ರಿ ಪೆಟ್ಟಿಗೆ ಕೆಟ್ಟೋಗಿತ್ತಲ್ವ, ಐರನ್ ಬಾಕ್ಸು, ಯಾರನ್ನ ಕೇಳಿದರು ನಮ್ಮ ಮನೇಲಿಲ್ಲ ನಮ್ಮ ಮನೇಲಿಲ್ಲ ಅಂತಂದರು. ಸೊ ಹಾಗಾಗಿ ನಮ್ಮ ಹಸ್ಬೆಂಡೇ ಪ್ಲಗ್ ಹಾಕ್ಕೊಟ್ರು. ಇನ್ನೇನು ನೋಡಿ ನಮ್ಮ ಹೆಣ್ಮಗಳು ಮಾಡ್ತಿದ್ದಾಳೆ. ಕ್ಲೀನಾಗೆಲ್ಲ ಜೋಡಿಸ್ಬಿಟ್ಟು ನೆರಿಗೆನ ಈ ಥರ ಐರನ್ ಮಾಡ್ತಿದ್ದೀನಿ.
ಸಾರಿ, ಅವರೇ ಮಾಡ್ತಿದ್ದಾರೆ. ಈ ಥರ ಮಾಡಿಬಿಟ್ಟು ಈ ಥರನೂ ಉಲ್ಟಾ ಮತ್ತು ಲಂಗ ಈ ಕಡೆ ಉಲ್ಟಾ ಹಾಕ್ಬಿಟ್ಟು ಐರನ್ ಮಾಡ್ತಿದ್ದಾಳೆ. ಮಾಡಿ ಇನ್ನೇನೋ ಬ್ಲೌಸನ್ನು ಐರನ್ ಮಾಡಿದ್ಲು. ಇದು ಅವರೇ ಹೊಲ್ದಿರೋದು, ಅಂದರೆ ನಮ್ಮ ಹೆಣ್ಮಗಳೇ ಹೊಲ್ದಿರೋದು ಈ ಲಂಗ ಬ್ಲೌಸು. ತುಂಬ ಚೆನ್ನಾಗಿ ಹೊಲ್ದಿದ್ದಾಳೆ. ನಮ್ಮ ಸಾನುಗಂತೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ನನ್ನ ಮಗ ಬಂದು ಅವ್ರ ಅತ್ತೆ ಹತ್ರ ಸ್ವಲ್ಪ ಕ್ವಾಟ್ಲೆ ಕೊಡ್ತಿದ್ದ. <laughs> ಸುಮ್ಮನೆ ಯಾವಾಗಲೂ ಅಷ್ಟೇ ಕಣ್ರಿ, ಸುಮ್ಮನೆ ತರಲೆ ಅಷ್ಟೇ ತರಲೆ ಮಾಡ್ತಾನೆ ಇರ್ತಾನೆ.
ಯಾವಾಗಲೂ
ಏನೇನೋ ನಮ್ಮ ಸಣ್ಣ ಬೇಬಿಗೂ ಸ್ನಾನ ಮಾಡಿಸಿದ್ವಿ, ಸ್ನಾನ ಆಯಿತು ಅವಳದನ್ನು. ಇನ್ನೇನು ಲಂಗ ಲಂಗ ಬ್ಲೌಸ್ ಹಾಕ್ಕೊಂಡಿದ್ದಾಳೆ ನೋಡಿ. ಅವಳಿಗೆ ತಲೆ ಬಾಚೋದೇ ಒಂದು ದೊಡ್ಡ ಕತೆ ಆಗಿಬಿಡುತ್ತೆ ನನಗೆ. ಅದಕ್ಕೆ ಫಸ್ಟ್ ಏನೋ ಮೇಕಪ್ ಮಾಡಿರಲಿಲ್ಲ, ಫಸ್ಟ್ ತಲೆ ಬಾಚಿಬಿಡೋಣ ಅಂತ. ಅವಳಾದರೂ ಮೇಕಪ್ ಆದ್ರೂ ಸಿಂಪಲಾಗಿ ಕಂಡು ರೆಡಿ ಆಗೋದು, ಫುಲ್ ಗ್ರ್ಯಾಂಡಾಗಿ ರೆಡಿ ಆಗೋದು ಅವಳಿಗೆ ಇಷ್ಟ ಇರಲ್ಲ. ನನಗೂ ಅಷ್ಟೊಂದು ಫುಲ್ ಗ್ರ್ಯಾಂಡಾಗಿ ಒಂಥರ ಜಾತ್ರೆ ಥರ ಕಾಣೋದು ನನಗೂ ಅಷ್ಟೊಂದು ಇಷ್ಟ ಇರಲ್ಲ. ನನ್ನ ಟೇಸ್ಟ್ ಅವಳಿಗೂ ಬಂದಿರೋದು. ಎಷ್ಟು ದೊಡ್ಡ ಫಂಕ್ಷನ್ ಇರಲಿ ಅವಳು ಸಿಂಪಲಾಗೆ ರೆಡಿ ಆಗೋದು. ನಾನು ಆಗಲಿ ಅಷ್ಟೇ ಕಣ್ರಿ, ಸಿಂಪಲಾಗೆ ರೆಡಿ ಆಗೋದು. ಏನೇನೋ ಅಳ ಮುಳ ಅಂತ ಏನು ಮುಖಕ್ಕೆ ಹಚ್ಚೋದು, ಫೌಂಡೇಶನ್ನು ಕ್ರೀಮ್ಸು ಅಂತ ಏನೂ ಹಾಕ್ಕೊಳ್ಳಲ್ಲ ನಾವು. ಓನ್ಲಿ ಮುಖ ತೊಳ್ಕೊಂಡ್ಬಿಟ್ಟು ಫೇರ್ ಆ್ಯಂಡ್ ಲವ್ಲಿ ಹಾಕ್ತೀವಿ ಅಷ್ಟೇ ನಾವು ಮುಖಕ್ಕೆ. ಮತ್ತು ಕಾಜಲ್ಲು ಅಂತ ಏನು ಹಚ್ಚಲ್ಲ ನಾವು. ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತಾಳೆ ಅವಳು, ಅಷ್ಟು ಬಿಟ್ಟರೆ ಅವಳು ಏನು ಕ ಗ್ರ್ಯಾಂಡಾಗಿ ಅಂತಂದರೆ ಏನೂ ರೆಡಿ ಆಗಲ್ಲ. ಕೆನ್ನೆ ರೋಜು ಮತ್ತು ಏನೇನೋ ಕಣ್ಣಿಗೆ ಹಚ್ಚೋದು ಏನೇನೋ ಬರುತ್ತಲ್ವ, ಸೊ ಅದು ಏನೂ ಅವಳು ಹಚ್ಚಲ್ಲ. ತಂದ್ರೂ ಅವಳು ಹಚ್ಕೊಳೋದಿಲ್ಲ. ಸೊ ಹಾಗಾಗಿ ನಾನು ತರಲ್ಲ, ಇನ್ನೇನು ನಾನು ಯೂಸ್ ಮಾಡಲ್ಲ, ಅದಕ್ಕೆ ನಾನು ತರಲ್ಲ ಮೇಕಪ್ ಸಾಮಾನು ಅಂತಂದರೆ. ಆದ್ರೂ ನಾನು ಮೇಕಪ್ ಸಾಮಾನಿಗೆ ಸ್ವಲ್ಪ ದುಡ್ಡು ಹಾಕೋದು ಕಮ್ಮಿನೇ ಕಣ್ರಿ, ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಮೇಕಪ್ ಸಾಮಾನಿಗೆ ದುಡ್ಡು ಹಾಕೋದು.
ಮದುವೆಕಿನ್ನ ಮುಂಚೆ ಫುಲ್.
ಫುಲ್ ಮೇಕಪ್ ಸಾಮಾನು ಭಾಳ ತೊಗೊತಿದ್ರೆ ನಮ್ಮ ಅಜ್ಜರೆಲ್ಲ ಬೈಯೋರು, ಬೇರೆ ಮೇಕಪ್ ಸಾಮಾನಿಗೊಂದಿಟ್ಟು ದುಡ್ಡೊಂದು ಹಾಳು ಮಾಡ್ತೀಯ ನೋಡು ಅಂತ. ನಾ ಈಗ ಅಂದರೆ ಮದುವೆ ಆದಮೇಲೆ ನಾನು ಮೇಕಪ್ ಸಾಮಾನು ತೊಗೊಳೋದೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಅಜ್ಜರು ಬೈಯೋದು ಕರೆಕ್ಟೇನೆ, ಸುಮ್ಮನೆ ಮೇಕಪ್ ಸಾಮಾನಿಗೆ ದುಡ್ಡೊಂದಾಗ ಸುಮ್ಮನೆ ವೇಸ್ಟ್ ಮಾಡಿಬಿಟ್ಟೆ ಅನ್ನಿಸ್ತಿದೆ. ಆದರೆ ಈಗ ಸ್ವಲ್ಪ ಮೇಕಪ್ ಸಾಮಾನು ತಗೊಳ್ಳೋದು ಕಂಟ್ರೋಲ್ ಮಾಡಿದ್ದೀನಿ. ನಾನು ಅಷ್ಟೊಂದು ಏನು ಮೇಕಪ್ ಸಾಮಾನಿಗೆ ದುಡ್ಡು ಹಾಕಲ್ಲ. ಇನ್ನು ಅವಳಾದರೂ ಸಿಂಪಲಾಗಿ ಒಂದು ಸರ ಹಾಕ್ಕೊತಾಳೆ, ಇಲ್ಲ ಒಂದೊಂದು ಬಳೆ ಕೈಯಲ್ಲಿ ನೋಡಿ ಈಗಲಾದರೂ ಒಂದೊಂದೇ ಬಳೆ ಹಾಕ್ಕೊಂಡಿರೋದು. ಇದ್ದಾವೆ ಬಳೆ ಅವಳವು, ಆದರೆ ಹಾಕ್ಯಣಳ ಭಾಳ ಅವಳು ಕೈ ಒಳಗಡೆ ಫುಲ್ಲು ಕ ಬಳೆ ಹಾಕಲ್ಲ, ಕೈ ತುಂಬ ಸಿಂಪಲಾಗಿ ಒಂದೇ ಬಳೆ ಹಾಕೋದು. ಮತ್ತು ಅವಳೊಂದು ಸರ ಹಾಕ್ಕೊಂಡಿದ್ದಾಳೆ, ಮತ್ತು ರಿಂಗು ಡೈಲಿ ಯೂಸಿಗೆ ರಿಂಗ್ ಇಟ್ಕೊಂಡಿದ್ದಾಳೆ ಅಷ್ಟೇ. ಬೇರೆ ಡ್ರೆಸ್ ಅಂದರೆ ಲಂಗ ಬ್ಲೌಸಿಗೆ ಮ್ಯಾಚ್ ಆಗೋವು ಕಿವಿ ಓಲೆ ಇದ್ವು, ಇಡ್ತೀನಮ್ಮ ಅಂತಂದರೆ ಬೇಡಮ್ಮ ನನಗೆ ಇವೇ ಇರಲಿ ರಿಂಗು ಅಂತಂದ್ಲು. ಅಂದರೆ ಗೋಲ್ಡ್ ರಿಂಗು ಡೈಲಿ ಯೂಸಿಗೆ ಇಟ್ಟಿರ್ತೀನಿ, ಯಾವಾಗಲೂ ಅವು ಇಟ್ಕೊತಾಳೆ ಅವಳು. ಸೊ ಅವೇ ಇರಲಿ ಅಂತಂದ್ಲು. ಓಕೆ ಬಿಡು ಇರಲಿ ಅಂತ ಸುಮ್ಮನೆ ಅದೇ. ಇನ್ನು ತಲೆ ಬಾಚ್ತಿದ್ದೀನಲ್ವ, ಸೊ ಅಳ್ತಾಳೆ ಕಣ್ರಿ ತಲೆ ಬಾಚ್ಕೊಳಕ್ಕೆ ಫುಲ್ಲು. ನನಗೆ ಒಂಥರ ತಲೆ ಬಾಚಕನೇ ಬೇಜಾರು ಬಂದುಬಿಡುತ್ತೆ ನಮ್ಮ ಸಾನುಗೆ, ಅಷ್ಟು ಇದು ಮಾಡ್ತಾಳೆ ಅವಳು, ಫುಲ್ಲು ಉರಿ ಬಂದುಬಿಡುತ್ತೆ ಅವಳಿಗೆ. ಎಷ್ಟು ಸೂಕ್ಷ್ಮ ಅಂತಂದರೆ ಒಂದು ಸ್ವಲ್ಪ ಹಿಂಗೆ ಎಳಿಯೋಕ್ಕಿಲ್ಲ ಅಮ್ಮ ಅಪ್ಪ ಅಂತಿರ್ತಾಳೆ, ಆ ಥರ ಮಾ ಇದು ಮಾಡ್ತಾಳೆ. ನನಗೆ ಡಿಸೈನ್ ಜಡೆ ಹಾಕೋಕ್ಕೆ ಒಂದು ಬೇಜಾರು ಬಂದುಬಿಡುತ್ತೆ. ಡಿ ಕೇಳ್ತಾಳೆ, ಅಮ್ಮ ಡಿಸೈನ್ ಜಡೆ ಹಾಕು ಅಂತ ಕೇಳ್ತಾಳೆ, ಹಾಕಕ್ಕೆ ಹೋದರೆ ಹಿಂಗೆ ಮಾಡ್ತಾಳೆ. ಅವಳಿಗೆ ಸೀದಾ ಒಂದು ಹದಿನೈದು ನಿಮಿಷ ಆಯ್ತು ನೋಡ್ರಿ ಜಡೆ ಹಾಕೋ ಅಷ್ಟೊತ್ತಿಗೆ, ಒಂದು ಕಾಲು ಗಂಟೆ ಆಯಿತು. ಅಷ್ಟು ನಿಧಾನಕ್ಕೆ ಹಾಕಿದ್ರು ಇನ್ನೂ ಹತ್ತು ಬಿಟ್ಲು ಅಲ್ಗೂ.
ಸದ್ಯಕ್ಕಿನ್ನು ಮಖಕ್ಕೆ ಕ್ರೀಮು ಏನೂ ಹಾಕಿ ಇರಲಿಲ್ಲಲ್ವ, ಸೊ ಮತ್ತೆ ಮಖ ತೊಳ್ಕೊಂಡ್ಲು ಅವಳು. ನೋಡಿ ಹಾಕ್ತಿದ್ದೀನಿ ಜಡೆ, ಸ್ವಲ್ಪ ಲೇಟಾಗೆ ನಿಧಾನಕ್ಕೆ ಹಾಕ್ತಿದ್ದೀನಿ. ಏನು ನಾನು ಸ್ವಲ್ಪ ಕೂದಲು ಇಕ್ಕುತ್ತಿಲ್ಲ ನೋಡಿ, ನಿಧಾನಕ್ಕೆ ಹಾಕ್ತಿದ್ದೀನಿ. ಸಾಗರ ಜಡೆ ಬೇಕು ಅಂತಾಳೆ, ಮತ್ತು ತಲೆನೋವು ಅಂತಾಳೆ ಸಾಗರ ಜಡೆ ಹಾಕ್ಕೊಂಡ್ರೆ. ಬೇರೆ ಜಡೆ ಹಾಕ್ತೀನಿ ಡಿಸೈನ್ ಜಡೆ ಅಂತಂದರೆ ಬೇಡಮ್ಮ ನನಗೆ ಸಾಗರ ಜಡೆನೇ ಇರಲಿ ಅಂತಂದ್ಲು. ಹ್ಞೂ ಇರಲಿ ಬಿಡು, ಮತ್ತೆ ಬಂದು ಮಧ್ಯಾಹ್ನಕ್ಕೆ ಇಲ್ಲ ನಾಲ್ಕು ಗಂಟೆಗೆ ಬಿಡ್ತಾರೋ ಗೊತ್ತಿಲ್ಲ, ಮಧ್ಯಾಹ್ನಕ್ಕೆ ಬಿಡ್ತಾರೋ, ಬಂದ ಮೇಲೆ ಬಿಚ್ಚಾಕಮ್ಮ ಬಂದ ತಕ್ಷಣ ಅಂತ ಹೇಳ್ದೆ. ಸರಿ ಹಾಕಮ್ಮ ಅಂತ ಅಲ್ಗೂ ಲೂ
ಸ್ವಲ್ಪ ಲೂಸಾಗೆ ಹಾಕಿರೋದು ಜಡೆ, ಟೈಟಾಗಿ ಏನು ಹಾಕಿಲ್ಲ. ಇನ್ನು ಅವಳಿಗೂ ಸ್ವಲ್ಪ ಕ್ರೀಮು ಅದು ಹಾಕ್ಬಿಟ್ಟು ಮೇಕಪ್ ಮಾಡಬೇಕು. ಇನ್ನು ಫೇಸಿಗೆ ಏನೂ ಮೇಕಪ್ ಮಾಡಿಲ್ಲ. ಸರ ಹಾಕ್ಕೊಂಡಿದ್ದಾಳೆ, ಬಳೆ ಹಾಕ್ಕೊಂಡಿದ್ದಾಳೆ, ತಲೆ ಬಾಚ್ಕೊಂತಿದ್ದಾಳೆ. ಆಗಲೇ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಅಮ್ಮ ಜಲ್ದಿ ರೆಡಿ ಮಾಡು, ಜಲ್ದಿ ರೆಡಿ ಮಾಡು ಅಂತಿದ್ಲು. ಸ್ವಲ್ಪ ಅದು ಬ್ಲೌಸ್ ಹೊಲಿಯೋಕ್ಕೆ ಲೇಟ್ ಆಯಿತು. ಉಕ್ಸ್ ಹಾಕೋದು ಅದು ಡಿಸೈನ್ ಅಲ್ವಾ, ಸೊ ನೋಡಿ ಆ ಥರ ತೋಳ ಡಿಸೈನ್ ಇಟ್ಟಿದ್ದಾಳೆ ಅಂತ ಸ್ವಲ್ಪ ಅದೇ ಸ್ವಲ್ಪ ಲೇಟಾಗಿಬಿಡ್ತು. ಸೊ ಅದಕ್ಕೆ ಅವ್ರ ಅತ್ತೆ ಇರಲಿ ಹೇಳು, ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಹೋದ್ರೂ ನಡೆಯುತ್ತೆ ಅಂತ ಹೇಳ್ದೆ ನಾನು. ಇನ್ನು ಆಯಿತು, ಇನ್ನೇನು ಜಡೆ ಕೂದಲು ಬಿಡು ಅಂತಂದ್ಲು. ಫುಲ್ ಸಿಕ್ಕು ಬೀಳ್ತವೆ ಅಂತ ಕೇಳಿದ್ರೂ ಕೇಳಲ್ಲ, ಇಲ್ಲ ನನಗೆ ಏರ್ಸ್ ಹಂಗೆ ಬಿಡು ಫ್ರೀಯಾಗಿ ಅಂತಂದ್ಲು. ಸೊ ಅಲ್ಗೂ ಒಂದು ಸ್ವಲ್ಪ ಕೆಳಗಡೆ ಜಡೆ ಹಾಕಿದೆ ನೋಡಿ, ಅಲ್ಲಿವರೆಗೂ ಕೆಳಗಡೆವರೆಗೂ ಜಡೆ ಹಾಕಿದ್ದೀನಿ ನೋಡಿ. ಯಾವ ಥರ ಇದ್ದಾವೆ ಅವಳು ಕೂದಲು ಅಂತ, ಫುಲ್ಲು ದಪ್ಪ ಬಂದುಬಿಟ್ಟಿದ್ದಾವೆ ಕಣ್ರಿ. ಏನು ಅವಳಿಗೆ ದಪ್ಪ ಬಂದಿರೋದೊಂದಿರಲಿ, ಫುಲ್ ತಲೆ ಬಾಚ್ಕೊಳಕ್ಕೆ ಒಂದು ಕ ತಲೆನೋವು ಮಾಡಿಬಿಡ್ತಾಳೆ ಅವಳು. ತಲೆ ಬಾಚೋರ್ಗೂ ತಲೆನೋವು, ಮತ್ತು ಬಾಚ್ಕೊಂಡವಳಿಗೂ ತಲೆನೋವು ಆಗ ಮಾಡಿಬಿಡ್ತಾಳೆ ಅವಳು. ಹತ್ತು ಬಿಡ್ತಾಳಲ್ವ, ಸೊ ಹಾಗಾಗಿ ತಲೆ ಬಾಚೋಕ್ಕೆ ಬೇಜಾರು. ಅವ್ರ ಅತ್ತೆ ಅವ್ರ ಅತ್ತೆ ಅವಳು ಅವಳಿಗೆ ತಲೆನೇ ಬಾಚಲ್ಲ, ಏನೋ ಅಪರೂಪ. ನಾನು ಹಿಂಗೆ ಹೂ ಬಿಡ್ಸೋಕೆ ಹೋಗ್ಬೇಕಾದ್ರೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತಂದರೆ ಶನಿವಾರದ ದಿವಸ ತಲೆ ಬಾಚ್ತಾಳೆ ನೋಡಿ ಅಷ್ಟೇ. ಇನ್ನು ಇದ್ದಿದ್ದ ದಿವಸ ಅವಳು ಜಡೆನೇ ಹಾಕಕ್ಕೆ ಬರಲ್ಲ ಅವ್ರ ಅತ್ತೆ, ಕೈ ಸಣ್ಣವಲ್ವ, ಈ ಥರ ಜ ಫುಲ್ ಟೈಟಾಗಿ ಇಟ್ಕೊಂಡು ಜಡೆ ಹಾಕ್ಬೇಕಲ್ವ, ಅವ್ರ ಅತ್ತಿಗೆ ಬರೋದೇ ಇಲ್ಲ, ಹಾಕೋದು ಇಲ್ಲ ಅವ್ರ ಅತ್ತೆ ಜಡೆನ, ತಲೆನೂ ಬಾಚಲ್ಲ. ಅವಳಾಗ್ಲಿ ಯಾರ ಹತ್ರನೂ ತಲೆ ಬಾಚ್ಕೊಳಲ್ಲ. ನನ್ನ ನಾನು ಬಾಚಬೇಕು ಇಲ್ಲ ಅವ್ರ ಅತ್ತೆ ಬಾಚ್ಬೇಕು, ಅಷ್ಟು ಬಿಟ್ಟರೆ ಇನ್ನು ಯಾರ ಹತ್ರ ಅವಳು ತಲೆ ಬಾಚ್ಕೊಳಲ್ಲ.
ಬಾಚಿದ್ದಾಯಿತು.
ಅದೇ ಸೀರೆಯಲ್ಲಿ ಸ್ವಲ್ಪ ಬಟ್ಟೆ ಉಳ್ದಿತ್ತಲ್ವ, ಸೊ ಅದನ್ನು ಹಂಚಿತ್ತಂತೆ, ಅದನ್ನ ಯಾಕೆ ವೇಸ್ಟ್ ಮಾಡಬೇಕು ಅಂತ ಈ ಥರ ಪಟ್ಟಿ ನೋಡಿ, ಸೊಂಟದ ಪಟ್ಟಿ ಹೊಲ್ದಂಗೆ ಹೊಲ್ದು ಬಿಟ್ಟು ಮತ್ತು ಅದನ್ನೇ ವೇಲ್ ಥರ ಮಾಡಿದ್ದಾಳೆ. ಒಂದು ಸ್ವಲ್ಪ ಉದ್ದ ಕಮ್ಮಿ ಇತ್ತು ವೇ ಅದು ಆ ಥರ ಇರಲಿ, ಸುಮ್ಮನೆ ಯಾಕೆ ವೇಸ್ಟ್ ಆಗ ವೇಸ್ಟ್ ಮಾಡೋದು ಬಟ್ಟೆನ, ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇಲ್ ಥರ ಹೊಲಿದ್ರೆ ಅಂತ ಆಕೆ ಐಡಿಯಾ ಮಾಡಿ ಹೊಲ್ದಿದ್ದಾಳೆ. ಇನ್ನು ಪಟ್ಟಿನೂ ಆದರೆ ಸೊಂಟದ ಪಟ್ಟಿ ಥರ ಹೊಲ್ದಿದ್ದಳ ಹೊಲ್ದಿದ್ಲಲ್ವ, ಅದಕ್ಕೆ ಅದನ್ನೇ ಮತ್ತೆ ಈ ಥರ ವೇಲ್ ಹಾಕ್ಬಿಟ್ಟು ಹಿಂದೆ ಕಟ್ತಿದ್ದೀವಿ ನೋಡಿ. ಈ ನಮ್ಮ ಸಾನು ಬೇಬಿನ ಮೇಕಪ್ ಮಾಡೋಕ್ಕೆ ಈಗಲೇ ಇಬ್ಬರು ಬೇಕಣ್ರಿ, ಅಷ್ಟು ಮೇಕಪ್ಪು ಸಿಂಪಲ್ಲಾಗಿದ್ರು ಇಬ್ಬರು ಮನುಷ್ಯರು ಮೇಕಪ್ ಮಾಡಬೇಕು ಅವಳಿಗೆ, ಆ ಥರ ಆಗ್ಬಿಟ್ಟೈತೆ ನೋಡಿ. ಸೊಂಟದ ಪಟ್ಟಿ ಕಟ್ತಿದ್ದಾಳೆ ಅವ್ರ ಅತ್ತೆ. ನಾನು ಈ ಥರ ಕೂದಲು ಎಷ್ಟು ಸ್ವಲ್ಪ ಮೇಲಕ್ಕೆ ಇಟ್ಕೊಂಡೆ, ಯಾಕಂದರೆ ಉದ್ದ ಇದ್ದಾವಲ್ವ ಅವಳವು ಕೂದಲು.
ಮತ್ತು
ಕಟ್ಟಬೇಕಾದ್ರೆ ಎಲ್ಲನ ಒಂದು ಸ್ವಲ್ಪ ಕೂದಲು ಹಿಂಗೆ ಅದರ ಒಳಗಡೆ ಸಿಕ್ಕಾಕೋಗ್ಬಿಟ್ರೆ ಅದಕ್ಕೂ ಅವಳು ಅತ್ತು ಬಿಡ್ತಾಳೆ. ಸೊ ಹಾಗಾಗಿ ಈ ಥರ ಮೇಲಕ್ಕೆ ಎತ್ತಿಟ್ಕೊಂಡು ಕಟ್ಟಿದ್ದೆ ಕೂದಲನ್ನ. ಇನ್ನೇನು ಎಲ್ಲ ಫುಲ್ ರೆಡಿ ಆಯಿತು. ಇನ್ನು ಮೇಕಪ್ ಒಂದು ಮಾಡಬೇಕು. ಮೇಕಪ್ ಆದರೂ ಅದೇನು ಲೇಟ್ ಇಡ್ಸಲ್ಲ, ಸಿಂಪಲ್ ಆಗಿರುತ್ತೆ. ನೋಡಿ ಎಷ್ಟು ಸಿಂಪಲ್ ಆಗಿದ್ದಾಳೆ ಅಂತ. ಅಲ್ಗೂ ನೋಡಿ ಮಖ ಎಷ್ಟು ಗಂಟಿಟ್ಕೊಂಡಿದ್ದಾಳೆ ಅಂತ. ತಲೆ ಬಾಚ್ಕೊಡೋಕ್ಕೆ ಅಷ್ಟು ಬೇಜಾರು ಅವಳಿಗೆ. ಮತ್ತು ಅವಳಿಗೆ ಈ ಥರ ಡ್ರೆಸ್ ಹಾಕೋಕ್ಕೂ ಬೇಜಾರು. ಈ ಒಂದು ಪ್ಯಾಂಟು ಒಂದು ಟೀ ಶರ್ಟ್ ಕೊಟ್ಬಿಟ್ರೆ ಫುಲ್ ಜಾಲಿಯಾಗಿರ್ತಾಳೆ. ಈ ಥರ ಡ್ರೆಸ್ಸು ಸ್ವಲ್ಪ ಗ್ರ್ಯಾಂಡಾಗಿರೋ ಡ್ರೆಸ್ಸು ಅಂದರೆ ಫ್ರಾಕ್ಸು ಮಿಡಿ ಆ ಥರ ಬಂದರೆ ಅವಳು ಹಾಕೋದೇ ಇಲ್ಲ ಕಣ್ರಿ. ಸುಮ್ಮನೆ ಮನೇಲಿ ಒಂದು ಹತ್ತು ಏನೋ ಲೆಹಂಗಾ ಫ್ರಾಕ್ಸು ಎಲ್ಲ ಸುಮ್ಮನೆ ಮನೇಲಿ ಸುಮ್ಮನೆ ಇಟ್ಟಿದ್ದೀನಿ, ಯಾರನ್ನ ಬಂದರೆ ಕೊಡೋಣ ಅಂತ. ಒಂದೊಂದು ಸತಿ ಹಾಕ್ಕಂತಾಳೆ, ಬೇಡ ನನಗೆ ಚುಚ್ಚುತ್ತೆ ಚುಚ್ಚುತ್ತೆ ಅಂತಾಳೆ. ಸೊ ಹಾಗಾಗಿ ಅಂಥ ಡ್ರೆಸ್ ತರೋದೇ ಬಿಟ್ಬಿಟ್ಟಿದ್ದೀನಿ. ಇದು ಇದಾದರೂ ಲಂಗ ಬ್ಲೌಸ್ ಹಾಕ್ಕಂತೀನಿ ಅಂತ ಅಂದಿದ್ದಕ್ಕೆ ಹೊಲ್ಸಿದ್ದೀನಿ. ನೋಡಬೇಕು ಈ ಸಲ ಹಾಕ್ಕೊಂಡು ಮತ್ತೆ ಹಾಕೊಳ್ಳಲ್ವೋ ಏನೋ ಗೊತ್ತಿಲ್ಲ, ಬಿಚ್ಚಿದ ಮೇಲೆ ಗೊತ್ತಾಗೋದು. ಸದ್ಯಕ್ಕೆ ಇವಾಗ ಸ ಏನು ತರಲೆ ಮಾಡ್ದೇ ಹಾಕ್ಕೊಂಡಿದ್ದಾಳೆ. ಇನ್ನು ನೋಡಿ ಮೇಕಪ್ ಕ್ರೀಮ್ ಹಾಕಿದ್ದೆ ಆಗಲೇ, ಕ್ರೀಮ್ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ತಿದ್ದೀನಿ. ಲಿಪ್ಸ್ಟಿಕ್ ಆದರೂ ಅಮ್ಮ ದಪ್ಪ ಹಚ್ಚಬೇಡಮ್ಮ, ಸ್ವಲ್ಪ ಸ್ವಲ್ಪ ಹಚ್ಚು ಅಂತ ಅಂದ್ಲು. ಅಮ್ಮ ಸ್ವಲ್ಪನೇ ಹೇಳಮ್ಮ ಹಚ್ಚೋದು, ಅದು ಸ್ವಲ್ಪ ಲೈಟಾಗೇನಿಲ್ಲ, ಡಾರ್ಕಾಗೇನಿಲ್ಲ, ಸ್ವಲ್ಪ ಲೈಟಾಗಿದೆ, ಹಚ್ತೀನಿ ಅಂತಂದೆ. ಒಂದು ಸ್ವಲ್ಪ ಹಚ್ಚಿದಷ್ಟೇ. ಒಂದು ಹಚ್ಬಿಟ್ಟು ಇನ್ನು ಟಿಕ್ಕರ್ ಇಟ್ಟೆ, ಒಂದು ಸಣ್ಣದು ಟಿಕ್ಕರ್, ಅದು ಟಿಕ್ಕರ್ ಬಿಟ್ಬಿಟ್ಟು ಕುಂಕುಮ ಇಟ್ಟೆ ಅಷ್ಟೇ ಅವಳದು. ಇನ್ನು ಏನೋ ಕಣ್ಣಿಗೆ ಮತ್ತು ಏನು ಏನು ಮೇಕಪ್ ಮಾಡಲ್ಲ ಅವಳು. ಲಿಪ್ಟಿಕ್ ಹಾಕ್ಕೊಂಡು ಒಂದು ಸ್ಟಿಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ಕುಂಕುಮ ಇಟ್ಕೊತಾಳೆ. ಕುಂಕುಮ ಮಾತ್ರ ಮರೆಯಲ್ಲ ಕಣ್ರಿ, ಏನೇ ಮರ್ತರೂ ಕುಂಕುಮ ಮಾತ್ರ ಮರೆಯಲ್ಲ ಅವಳು. ಅಷ್ಟು ಇದು ಕುಂಕುಮದ ಮೇಲೆ ಡೈಲಿ ಕುಂಕುಮ ಅವಳಿಗೆ. ಮಾ ಸ್ಕೂಲಿಗೆ ಹೋಗ್ಬೇಕಾದ್ರೂ ಕುಂಕುಮ ಇಟ್ಕೊಂಡು ಹೋಗ್ತಾಳೆ, ಬಂದು ಮುಖ ತೊಳ್ಕೊಂಡು ಕುಂಕುಮ ಇಟ್ಕೊತಾಳೆ. ಅಷ್ಟು ಅಭ್ಯಾಸ ಆಗ್ಬಿಟ್ಟೈತೆ ಅವಳಿಗೆ ಕುಂಕುಮ. ಕುಂಕುಮ ಇಲ್ದಿದ್ದು ಎಲ್ಲೂ ಹೋಗಲ್ಲ ಅವಳು. ನೋಡಿ ದೇವ್ರ ಮನೆಯಲ್ಲಿ ಕೈ ಮುಗಿದು ಕುಂಕುಮ ತಗೊಬರಮ್ಮ ಅಂತ ಹೇಳ್ದೆ. ಅವಳು ಯಾವಾಗಲೂ ಅಷ್ಟೇ ಕೈ ಮುಗಿದು ಕುಂಕುಮ ತಗೊಂಡು ಬರ್ತಾಳೆ. ನಾನು ಕುಂಕುಮ ಇಡ್ತಿದ್ದೀನಿ ನೋಡಿ. ಚ ಅದು ಚಿಕ್ಕದು ಚಿಕ್ಕದಿಡ್ಬೇಕು ಒಂದು ಸ್ವಲ್ಪ ದೊಡ್ಡದಂತ. ಚಿಕ್ಕದಾದರೆ ಇರಲಿ ಅಮ್ಮ ಅಂತಾಳೆ, ಸ್ವಲ್ಪ ದೊಡ್ಡದಾಗಿದ್ರೆ ಅಮ್ಮ ಕೆಡಿಸಿ ಮತ್ತೆ ಇಡು ಅಂತ ಕೇಳ್ತಾಳೆ. ಹಂಗವಳು. ಇನ್ನು ಅವಳು ಕುಂಕುಮ ಇಟ್ಕೊಂಡ್ಲು. ಮತ್ತೆ ಏನೋ ಕಮ್ಮಿ ಆಗಿದೆ ಅಲ್ವಾ, ಒಂದು ಸ್ವಲ್ಪ ಏನು ಏನು ಅಂತ ಯೋಚನೆ ಮಾಡಿದರೆ ಹೂವು ಇರಲಿಲ್ಲ. ಸೊ ಹಾಗಾಗಿ ನಾನು ಹೂವು ತೊಗೊಂಡಿರಲಿಲ್ಲ, ಅಂದರೆ ಬಂದಿರಲಿಲ್ಲ ಹೂವು ತೊಗೊಂಡಿರ ತೊಗೊಳ್ಳೋಕ್ಕೆ. ಅದಕ್ಕೆ ನಮ್ಮ ಪಕ್ಕದ ಮನೆಯಲ್ಲಿ ಹೆಣ್ಮಗಳಿದ್ದಾಳೆ, ಅಂದರೆ ಇನ್ನೊಬ್ಬ ಹೆಣ್ಮಗಳು, ಅವರು ತಗೊಂಡಿದ್ರಂತೆ. ಹೋಗಿ ಇಸ್ಕೊಬಾರೋ ಅಂತಂತ ಹೇಳ್ದೆ ನಮ್ಮ ಅಜ್ಜಿನ. ನಮ್ಮ ಅಜ್ಜಿ ಹೋಗಿ ಒಂದು ಸ್ವಲ್ಪ ಹೂವು ಇಸ್ಕೊಬಂದ್ಲು. ಫೈನಲ್ ಲುಕ್ ಈ ಥರ ಇತ್ತು ನೋಡಿ. ಅವಳಿಗೂ ಹೂವು ಮುಡಿಸಿದೆ, ಅಜ್ಜಿ ಇಸ್ಕೊಬಂದಿದ್ಲು. ಹೂವು ಮುಡಿಸ್ಬಿಟ್ಟು ಒಂದು ನಾಲ್ಕು ಪಿಕ್ಸ್ ತೊಗೊಬಿಡೋಣ, ಚೆನ್ನಾಗಿರುತ್ತೆ, ಅಂದರೆ ಲಂಗ ಬ್ಲೌಸ್ ಚೆನ್ನಾಗಿ ಕಾಣ್ತಿತ್ತಲ್ವ, ಸೊ ಹಾಗಾಗಿ ಪಿಕ್ಸ್ ತೊಗೊಳ್ಳೋಣ ಅಂತ ಹೊರ್ಗಡೆ ಕರ್ಕೊಬಂದೆ. ನೋಡಿ ಹೂವು ಮುಡಿಸಿದ್ದೀನಿ, ಈಗ ಎಷ್ಟು ಲಕ್ಷಣವಾಗಿ ಕಾಣ್ತಿದ್ದಾಳಲ್ವ, ತುಂಬ ಚೆನ್ನಾಗಿ ಕಾಣ್ತಿದ್ದಾಳೆ. ಹೂವು ಇದ್ರೇ ಅಲ್ವಾ, ಕುಂಕುಮ ಹೂವು ಬಳೆ ಇದ್ರೇ ತುಂಬ ಚೆನ್ನಾಗಿ ಕಾಣೋದು ಹೆಣ್ಮಕ್ಳು. ಸೊ ಇನ್ನು ಹೊರ್ಗಡೆ ಕರ್ಕೊಬಂದು ಒಂದು ನಾಲ್ಕು ಪಿಕ್ಸನ್ನು ತಗೊಂಡೆ, ತುಂಬ ಚೆನ್ನಾಗಿ ಬಂದವು. ಅಂದರೆ ಹಿಂದ್ಗಡೆ ಬ್ಯಾಕ್ ಸೈಡು ಗ್ರೀನಲ್ಲಿ ಇದ್ರೇ ತುಂಬ ಚೆನ್ನಾಗಿ ಕಾಣೋದು ಪಿಕ್ಸು. ಸೊ ಹಾಗಾಗಿ ಇನ್ನು ಇವ್ರು ಬಂದಿದ್ದರು ನಮ್ಮ ಮನೆ ಹತ್ರ, ಯಾವಾಗ ಬಂದ್ರೂ ನಮ್ಮ ಮನೆ ಹತ್ರನೇ ಊಟ ಮಾಡೋದು. ಸೊ ಊಟ ಇಟ್ಕೊಟ್ಟೆ ಇವ್ರಿಗೂ. ಇಟ್ಕೊಟ್ಟು ಅವರೂ ಹೊರಟ್ರು, ನನ್ನ ಮಗಳೂ ಸ್ಕೂಲಿಗೆ ಹೊರಟ್ಲು. ಸೊ ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.